ಸೊ ಅದಕ್ಕಿಂತ ಮುಂಚೆ ಒಂದು ಈ ಕ್ಲಿಪ್ ನೋಡಿ, ಉಪ್ಪಿ ಸರ್ ಅವರು ತಮಿಳಲ್ಲಿ ಮಾತನಾಡಿದಂಥ ಒಂದು.
எல்லாருக்கும் வணக்கம்.
ಹಾಯ್, ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಒಂದು ವಿಶೇಷ ಸುದ್ದಿ ಜೊತೆ ಬಂದಿದ್ದೇವೆ. ಸೊ ತಮಿಳು ಸ್ಟಾರ್ ಆದಂಥ ರಜನಿಕಾಂತ್ ಅವರು ಅಭಿನಯದ ಕೂಲಿನ್ ಚಿತ್ರದಲ್ಲಿ ನಮ್ಮ ಕನ್ನಡದ ಆ್ಯಕ್ಟರ್ಸ್ ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಿನ್ನೆ ದಿನ ಚೆನ್ನೈಯಲ್ಲಿ ನಡೆದಂಥ ಒಂದು ಪ್ರೆಸ್ ಮೀಟ್ನಲ್ಲಿ ಇವರು ತಮಿಳಲ್ಲಿ ಮಾತನಾಡಿದ್ದಾರೆ. ಸೊ ಅಲ್ಲಿರುವಂಥ ಈಗ ಅಭಿಮಾನಿಗಳ ಉದ್ದೇಶಿಸಿ ತಮಿಳ್ನಾಡು ಅವರು ಮಾತನಾಡಿದ್ದಾರೆ. ಸ್ಪಷ್ಟವಾಗಿ ತುಂಬ ಅದ್ಭುತವಾಗಿ ತಮಿಳ್ನಾಡು ಮಾತಾಡಿದ್ದಾರೆ ಅಂತಲೂ ಹೇಳ್ಬೋದು. ಸೊ ಈ ಪ್ರೆಸ್ ಮೀಟು ಚೆನ್ನೈಯಲ್ಲಿ ನಡೆದ ಕಾರಣ ಅವರು ಅಲ್ಲಿ ತಮಿಳಲ್ಲಿ ಮಾತನಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಪ್ರೆಸ್ ಮೀಟ್ ನಡೆದಿಲ್ಲ. ಸೊ ಈ ಫಿಲಮ್ ಬಂದ್ಬಿಟ್ಟು ಆಗಸ್ಟ್ 14ನೇ ತಾರೀಕು ಪ್ಯಾನ್ ಇಂಡಿಯಾ ಸಿನಿಮಾ ಅಂತೂ ಹೇಳ್ಬೋದು ನಾವು. ಸೊ 14ನೇ ತಾರೀಕು ಸೊ ಪ್ರತಿಯೊಂದು ಕರ್ನಾಟಕ ದೇಶಾದ್ಯಂತ ಬಿಡುಗಡೆ ಆಗ್ತಿದೆ ಸ್ನೇಹಿತರೆ. ಸೊ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಅಭಿನಯದ ಈ ಚಿತ್ರ. ಸೊ ಈ ಚಿತ್ರದಲ್ಲಿ ವಿಶೇಷ ಏನಂದರೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಒಂದು 50 ವರ್ಷ ಸಿನಿ ಪ್ರಯಾಣ ಅಂತ ಏನು ಹೇಳ್ತೀವಲ್ಲ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.